ನಮಸ್ಕಾರ ಗೆಳೆಯರೇ, ನಮ್ಮ ಚಾನೆಲ್ನ ಮತ್ತೊಂದು ಸಂಚಿಕೆಗೆ ನಿಮಗೆ ಸ್ವಾಗತ ಸುಸ್ವಾಗತ. ಇಂದು ನಾನು ನಿಮಗೆ ಒಂದೆರಡು ಕತೆಗಳನ್ನು ಹೇಳುತ್ತೇನೆ. ಪೂರ್ತಿ ಕತೆ ಹೇಳಿ ಬೋರ್ ಮಾಡೋಲ್ಲ, ಕತೆಯ ಕೆಲವು ಭಾಗಗಳನ್ನು ಹೇಳುತ್ತೇನೆ. Library of Babel ಅಂತ ಕೇಳಿದ್ದೀರಾ? ಈ ಕಥೆಯಲ್ಲಿ ಒಂದು ಹೈಪೋಥೆಟಿಕಲ್ ಲೈಬ್ರರಿ ಇರುತ್ತೆ. ಅದರಲ್ಲಿ ಜಗತ್ತಿನ ಯಾವುದೇ ಪಾಸಿಬಲ್ ಬುಕ್ ಇರೋ ಸಾಧ್ಯತೆ ಇದೆ, ಆ books ಎಲ್ಲ ಇರುತ್ತದೆ. ಯಾವ books ಇರೋ ಪುಸ್ತಕಗಳಿರೋ ಸಾಧ್ಯತೆ ಇರೋಲ್ಲ, ಆ books ಸಹ ಇರುತ್ತೆ. ಹೇಗೆ ಅಂದರೆ, ಈಗ ಆಂಗ್ಲ ಭಾಷೆಯನ್ನೇ ತಗೊಳ್ಳೋಣ. 26 ಅಕ್ಷರಗಳ ಕಾಂಬಿನೇಷನ್ ಮಾಡಿ ಏನೆಲ್ಲ ಪುಸ್ತಕಗಳು ಮಾಡಬಹುದು, ಆ ಎಲ್ಲ ಪುಸ್ತಕಗಳು ಈ ಲೈಬ್ರರಿಯಲ್ಲಿ ಇರುತ್ತದೆ. ಸೊ ಇಲ್ಲಿ ತನಕ ಬರೆದಿರೋ ಪುಸ್ತಕಗಳು, ಬರೀದೇ ಇರೋ ಪುಸ್ತಕಗಳು, ಬರೆಯೋಕ್ಕೆ ಆಗದೇ ಇರುವಂಥ ಪುಸ್ತಕಗಳು. ಯಾಕಂದರೆ ಕಾಂಬಿನೇಷನ್ ಮಾಡಿದಾಗ most of the combinations will be gibberish, ಅಂದರೆ ಅದಕ್ಕೇನು ಸೆನ್ಸ್ ಇರಲ್ಲ. ಸೊ ನೀವು ಊಹಿಸಬಹುದು, ನಿಮ್ಮ ಜೀವನದ ಕಥೆಯ ಕುರಿತು ಒಂದು ಪುಸ್ತಕ ಈ ಲೈಬ್ರರಿಯಲ್ಲಿ ಇರುತ್ತೆ. ಜಗತ್ತಿನ ಎಲ್ಲ ಮನುಷ್ಯರ ಜೀವನದ ಕುರಿತು ಪುಸ್ತಕ ಇಲ್ಲಿ ಇರುತ್ತೆ. ಹಾಗೆ ಕೆಲವು ಡಿಸೀಸಸ್, ಸೇ ಏಡ್ಸ್, ಕ್ಯಾನ್ಸರ್, ಇದಕ್ಕೆ ಏನು ಟ್ರೀಟ್ಮೆಂಟ್ ಅನ್ನೋದಿದೆ, ಅದರ ಬಗ್ಗೆ ಬರೆದಿರೋ ಪುಸ್ತಕಗಳು ಇರುತ್ತೆ. ಸರಿ, ಇನ್ನೊಂದು ಕತೆ ಹೇಳುತ್ತೇನೆ. ಅಗೇನ್ ಇದು arthur c clarke ಅವರ ಒಂದು ಸೀರೀಸ್ ಇತ್ತು, ಇದೆ the rama series ಅಂತ 4 ಪುಸ್ತಕಗಳ ಸೀರೀಸ್. ಅದರಲ್ಲಿ ಒಂದು ಥರ್ಡ್ ಪಾರ್ಟಲ್ಲೇನು ಎಕ್ಸಾಕ್ಟಾಗಿ ನೆನಪಿಲ್ಲ, ನಾನು ಇದನ್ನು ಓದಿದ್ದು 2000 ಇಸ್ವಿಯಲ್ಲಿ. ಸೊ ಎಕ್ಸಾಕ್ಟ್ ಡೀಟೇಲ್ಸ್ ಅಷ್ಟು ನೆನಪಿಲ್ಲ, ಬಟ್ ಪಾಯಿಂಟ್ is ಅದರಲ್ಲಿ ಒಂದು ಸಿವಿಲೈಸೇಷನ್ ಒಂದು ವೆಪನನ್ನು ಬಯೋ ಇಂಜಿನಿಯರ್ಡ್ ವೆಪನ್ ಅಂತ ಹೇಳ್ತೀವಿ. ಸೊ ಏನಂದರೆ, ಒಂದು ಪಾಪ್ಯುಲೇಷನ್ನಿನ ಭಾಗದ ಮೇಲೆ ದಾಳಿಯನ್ನು ಮಾಡಲು ಒಂದು ಕೆಮಿಕಲ್ ಅಥವಾ ಬಯೋ ವೆಪನ್ ಕ್ರಿಯೇಟ್ ಮಾಡ್ತಾರೆ.
ಸೊ ಒಂದು ಸೆಟ್ ಆಫ್ ಪಾಪ್ಯುಲೇಷನ್, ಸೇ ಈ ವಯಸ್ಸಿಂದ ಈ ವಯಸ್ಸು, 50ರಿಂದ 60 ವಯಸ್ಸಿನ ಅವರ ಮೇಲೆ ದಾಳಿ ಮಾಡುವಂಥ ಒಂದು ವೆಪನ್ ಕ್ರಿಯೇಟ್ ಮಾಡ್ತಾರೆ, ಕೆಮಿಕಲ್ ಅಥವಾ ಬಯೋ ವೆಪನ್. ಅದು ಮತ್ತೆ ಸರಿಯಾಗಿ ನೆನಪಿಲ್ಲ ಯಾವ ವೆಪನ್ ಅಂತ, ಬಟ್ ಮಾಡಿದರು ಆ ಪುಸ್ತಕದಲ್ಲಿ, ಆ ಕಥೆಯಲ್ಲಿ. ಓಕೆ, ಸೊ ನಾನು ಈ ಶೋ AI ಬಗ್ಗೆ, AI ಕುರಿತು ನಾನು library of Babel ಅಂತ ಇದ್ದೀನಿ, rama series ಅಂತ ಇದ್ದೀನಿ, ಅದಕ್ಕೂ AIಗೂ ಏನು ಸಂಬಂಧ, ಏಕೆ ಇದನ್ನೆಲ್ಲ ಮಾತಾಡ್ತಾ ಇದ್ದೀನಿ ಹೇಳ್ತೀನಿ. Library of Babel ರಿಯಾಲಿಟಿಯಲ್ಲಿ ಇರೋದಕ್ಕೆ ಸಾಧ್ಯವಿಲ್ಲ. ಯಾಕೆ? ಇದನ್ನು ಕ್ಯಾಲ್ಕುಲೇಟ್ ಮಾಡೋ ಅವಶ್ಯಕತೆ ಸಹ ಇಲ್ಲ ಆ್ಯಕ್ಚುಲಿ. ನೋಡಿ, ನಮಗೆ ಗೊತ್ತಿರೋ ಯೂನಿವರ್ಸ್, the visible ಯೂನಿವರ್ಸಲ್ಲಿ ಒಂದು ಫೈನೈಟ್ ನಂಬರ್ ಆಫ್ ಆಟಮ್ಸ್ ಇದೆ. ಆದರೆ ಸಪೋಸ್ ಬರೀ ಇಂಗ್ಲೀಷ್ ಆಂಗ್ಲ ಭಾಷೆಯನ್ನು ತಗೊಂಡರೂ 26 ಕ್ಯಾರೆಕ್ಟರ್ಸ್ನ ನಾವು ಇನ್ಫೈನೈಟ್ ನಂಬರ್ ಆಫ್ ಕಾಂಬಿನೇಷನ್ಸ್ ಮಾಡಬಹುದು. ನೀವೊಂದು ಲಿಮಿಟೆಡ್ ಕಾಂಬಿನೇಷನ್ಸ್ ಅಂತ ತೊಗೊಂಡ್ರು ಅದು no, there will be infinite number of combinations. So it will always be more than the number of atoms in the universe, because the combinations are endless. You can go on altering the parameters you set for this supposed library. So ಅದು ರಿಯಾಲಿಟಿಯಲ್ಲಿರೋದಕ್ಕೆ ಸಾಧ್ಯವಿಲ್ಲ. ಸರಿ, what is the closest thing we have to it in reality? Artificial intelligence large language models. This is the closest we have got to the Library of Babel, ಅಲ್ವಾ? ಆದರೆ ಇಲ್ಲಿ ತನಕ ನಾವು ಯಾಕೆ ಕ್ಯಾನ್ಸರ್ಗೆ ಮದ್ದು ಕಂಡು ಹಿಡ್ದಿಲ್ಲ, ಅವ್ರು ಕ್ಯೂರ್ ಮಾಡುವಂಥ ಮದ್ದು ಕಂಡು ಹಿಡ್ದಿಲ್ಲ, ಏಡ್ಸ್ಗೆ ಯಾಕೆ ಇನ್ನೂ ಕ್ಯೂರ್ ಹುಡುಕಿಲ್ಲ? Actually we are on the path. ಇತ್ತೀಚೆಗೆ ನೀವು ನ್ಯೂಸಲ್ಲೂ ಕೇಳಿರ್ತೀರ, customized drugs for cancer, newer antibiotics. ಅಂದರೆ ಮನುಷ್ಯರು ಯೋಚನೆ ಮಾಡಿ ಮಾಡಿದ್ದ ಆ್ಯಂಟಿಬಯೋಟಿಕ್ ಅಲ್ಲ ಇದು, ನೇಚರಲ್ಲಿ ಅಕ್ಕರ್ ಆಗ್ತಾ ಇರೋವಂಥ ಆ್ಯಂಟಿಬಯೋಟಿಕ್ ಅಲ್ಲ, ಪೆನಿಸಿಲಿನ್ ಅಲ್ಲ. AI ಮಾಡೆಲ್ಸನ್ನು ಉಪಯೋಗಿಸಿ it came up with the design for a protein, for a chemical, ಮತ್ತು ಅದನ್ನು ಯೂಸ್ ಮಾಡಿ ಆ್ಯಂಟಿಬಯೋಟಿಕನ್ನು ಮಾಡಿದರು, and it worked. So already use ಮಾಡ್ತಾ ಇದ್ದೀವಿ. ಹಾಗೆ ಇನ್ನೂ ಪ್ರೋಗ್ರೆಸ್ ಆಗುವಂಥ ಸಾಧ್ಯತೆಗಳು ಕಾಣಿಸ್ತಾ ಇದೆ.
ಆದರೆ ಅದೆಲ್ಲ ನಾವು ಮಾಡೋಕ್ಕೆ ಸಾಧ್ಯನಾ? ನಮ್ಮ ಕೈಗೆ full unrestricted usage of these AI models ಕೊಟ್ಟರೆ ಏನಾಗಬಹುದು? ಅದಕ್ಕೆ ನಾನು rama series ಬಗ್ಗೆ ಮಾತಾಡಿದ್ದು. ಇದು ಹೇಗೆ ಒಂದು ಬೂನ್, ನಮಗೊಂದು ಬೂನು, ಹಾಗೆ ಅದೊಂದು ಶಾಪ ಕೂಡ ಆಗಬಹುದು. ಹೇಗೆ ನೀವೇ ಊಹಿಸ್ಕೊಳ್ಳಿ. ಒಳ್ಳೆಯವರ ಕೈಯಲ್ಲಿ ಸಿಕ್ಕಿದರೆ ಈ AI models ಈ can come up with things like cure for AIDS, cure for cancers, all cancers. ಹಾಗೆ ಸೇಮ್ ಕೆಲವರಿಗೆ ಮನುಷ್ಯರನ್ನು ಕಂಡರೆ ಬೇಸತ್ತು ಹೋಗಿದ್ದಾರೆ. Three body problem book ಓದಿದ್ದೀರಾ? ಸೀರೀಸ್ ನೋಡಿದ್ದೀರಾ? ಅದರಲ್ಲಿ ಒಬ್ಬರು ಮಹಿಳೆ, this is a spoiler alert, three body problem series ಅಥವಾ books ನೀವು ನೋಡಿಲ್ಲ ಓದಿಲ್ಲ ಅಂದರೆ ನೋಡಿ, ಇದೊಂದು ಸ್ಪಾಯ್ಲರ್ ಬರ್ತಾ ಇದೆ. ಮಿಲಿಟ್ರಿಯಲ್ಲಿ ಸೇರುವಂಥ ಒಬ್ಬರು ಮಹಿಳೆ, ಅವರು ಏಲಿಯನ್ಸನ್ನು ಕಾಂಟ್ಯಾಕ್ಟ್ ಮಾಡಿ ಹ್ಯುಮ್ಯಾನಿಟಿ ಡಿಸ್ಟ್ರಕ್ಷನ್ನನ್ನು ಅಶ್ಯೂರ್ ಮಾಡುವಂತಹ ಕೆಲಸ ಒಂದು ಮಾಡುತ್ತಾರೆ ಪುಸ್ತಕದಲ್ಲಿ. ಸೊ ಅದೇ ಥರ ಹಲವಾರು ಜನಗಳಿರ್ತಾರೆ, ಅಂಥವರ ಕೈಗೆ ಇಂಥ AI language model ಸಿಕ್ಕಿದರೆ ಏನಾಗಬಹುದು? ಟೆರರಿಸ್ಟ್ ಇದ್ದಾರೆ, ಇವರಿಗೆಲ್ಲ ಈ ಥರ ಅನ್ರೆಸ್ಟ್ರಿಕ್ಟೆಡ್ AI language models ಅಥವಾ ಬೇರೆ ಮಾಡಲ್ಸು, ಬರೀ ಲ್ಯಾಂಗ್ವೇಜ್ ಮಾಡಲ್ಸ್ ಅಂತಿಲ್ಲ, ಬೇರೆ ಮಾಡಲ್ಸ್ ಎಲ್ಲ ಸಿಕ್ಕಿದರೆ ಏನಾಗಬಹುದು? ಅದಕ್ಕೆ ನಾನು rama series ಬಗ್ಗೆ ಹೇಳಿದ್ದು. ಜಸ್ಟ್ ಇಮ್ಯಾಜಿನ್, ಯಾರಾದರೂ ಆ ಥರ bio engineered weapons, chemical weapons, ಈಗಾಗಲೇ ಆಲ್ರೆಡಿ ಕೋವಿಡ್ ತಯಾರಿಸಿ ಇರುವಂತಹ ವೈರಸ್ ಅಂತ ಸುದ್ದಿ ಇದೆ. ಈ ಥರ ಅನ್ರೆಸ್ಟ್ರಿಕ್ಟೆಡ್ artificial intelligence ಮಾಡೆಲ್ಸ್ ಕೈಗೆ ಸಿಕ್ಕಿದರೆ ತುಂಬ ಸುಲಭವಾಗಿ ಇದೆಲ್ಲ ಮಾಡಬಹುದು. ಸೊ ನಾವು artificial intelligence ಬಗ್ಗೆ ಇನ್ನೂ ರಿಸರ್ಚ್ ಕಂಟಿನ್ಯೂ ಮಾಡಬೇಕಾ, ಮಾಡಬಾರ್ದಾ, ಏನೆಲ್ಲ ಆಗಬಹುದು, ಇದೇನೆಂದರೆ, ನಮಗೆ ತಿಳಿದಿರೋದು ನಮ್ಮ ಪ್ರಪಂಚದ ಬಗ್ಗೆ ಅಥವಾ ಯೂನಿವರ್ಸ್ ಬಗ್ಗೆ 5%. 95% ನಮಗೆ ಅದರ ಬಗ್ಗೆ ಏನೂ ಗೊತ್ತಿಲ್ಲ. ನಮಗೆ ಏನು ಗೊತ್ತಿಲ್ಲ ಅಂತ ಸಹ ನಮಗೆ ಗೊತ್ತಿಲ್ಲ. ಅದು ಹೇಗೆ, ಇದರ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ಹೇಳುತ್ತೇನೆ. ಇಲ್ಲಿ ತನಕ ಕೇಳಿದ್ದಕ್ಕೆ ಧನ್ಯವಾದಗಳು. ನಿಮಗೆ ಮುಂದಿನ ಸಂಚಿಕೆಗಳಲ್ಲಿ ಏನಾದರೂ ಸ್ಪೆಸಿಫಿಕ್ ಟಾಪಿಕ್ ಮೈಂಡಲ್ಲಿದ್ದರೆ ದಯವಿಟ್ಟು ತಿಳಿಸ್ಕೊಳ್ಳಿ, ಕಾಮೆಂಟ್ಸ್ನಲ್ಲಿ ಬರೀರಿ. ಮತ್ತು ನಿಮ್ಮ ಸಪೋರ್ಟ್ ನಮಗೆ encouragement. Let us grow as a community. ಏನೇ ಸಜೆಷನ್ಸ್, ಕ್ರಿಟಿಕ್ಸ್, ಅಪ್ರಿಸಿಯೇಷನ್ ಏನಿದ್ದರೂ ಕಾಮೆಂಟ್ಸ್ನಲ್ಲಿ ಬರೀರಿ. ವಿಡಿಯೋ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. Thank you so much. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. Thank you. ನಮಸ್ಕಾರ.